ನಮಸ್ಕಾರ ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ನಾವು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರ್ತದೆ.
ಬರ್ರಿ ಅಪ್ಪಾಜಿ, ಬಡವಡ ಬರ್ರಿ.
ಇವನು ಅಷ್ಟು ಜಲ್ದಿ ಏನು ಲೇ? ತಡಿ, ಸೊಗ ಸುಗು ಮರಾಮ.
ನಡಿ, ನೀ ನಡಿ ಮುಂದ, ನಾ ಹಿಂದ್ ಬರ್ತೀನಿ.
ನಾನು ಎಷ್ಟು ಫಾಸ್ಟ್ ಹೊಂಟಿ, ಎಷ್ಟು ಇದು.
ಹೌದು.
ಸೊಗ ಸುಗುಮ್ರಿ ನೀವು ಅಂತಾಗಿ ಅಲ್ಲಿ ಹೋಗಿಂದ ಏನ್ರ ಕೇಳ್ರವನು ಈ ಪರಿ ಬಳಿತೀನಿ ನಾ.
ಏ, ನಾ ಏನು ಮಾತಾಡಲ್ಲ, ನೀನೇ ಮಾತಾಡು.
ಹ್ಮ್, ಆಯ್ತು ಬಾ, ನಾನೇ ಮಾತಾಡ್ತೀನಿ.
ಹ್ಮ್.
ನೀನ್ ಹೇಳಿ ಛತ್ರಿ, ನಾನು ಹಿಡಿಬೇಣಿ.
ಯಪ್ಪ, ಇದು ಒತ್ತಿ ಒತ್ತಿ ಕೇಳು ಹುಂಡೆ.
ಹಾ. ಏನ?
ಹುಂಡೆ ಒತ್ತಿ ಕೇಳಂದೆ.
ನಾ ಏನ್ ಕೊಡುದೆ ದೊಡ್ಡ ಇದೋಲಿ ನೋಡ್, ಅದು ಇದು ಕೊಡ ಅಂತ ಕೇಳ್ಕೊ, ಕೇಳ್ ಬಾ ಅಲ್ಲಿ ಹೋಗಿಂದ.
ಏನು ಹಾಕಲಾಕ ನಿನಗೆ ಹಾಕ, ಮತ್ತೆ ಕೊಳ್ಳಾಕ ಬಂಗಾರ ನನಗೆ ಬ್ಯಾಡ ಐತಿಲ್ಲ.
ಆಯ್ತು ಬಾರು ಮರ, ಕೇಳು ಮಲ್ಲಿ ಅವನು.
ಹ್ಮ್.
ಇವತ್ತು ಬರ್ತಾರ ಬೀಗರು, ಏನ್ ಮಾಡ್ತಾರೋ ಏನು. ಹ್ಮ್ ಹ್ಮ್. ಬಂದ್ರಂದ್ರ ಎಲ್ಲ ಏನ್ ಮಾಡ್ಬೇಕು ಏನಿಲ್ಲೋ. ಮಗಳ ತಯಾರಾತೀನಿ ಅಂದ್ರ ತಯಾರಾಗ್ಯಾಲೋ ಎಲ್ಲೋ. ಬಂದೆ ಯವ್ವ.
ಹಿಂಗ್ಯಾಕ್ ಮಾಡಾತಿಪ್ಪ? ಇವತ್ತು ಕುಡ್ದಿಯನ ಮತ್ತ?
ಏ ಇವನು ಕುಡ್ದಿಲ್ಲ ಯವ್ವ, ನಾಯಲ್ಲಿ ಕುಡಿಲಿ ಅತ್ತ.
ಮತ್ ಹಿಂಗ್ಯಾಕ್ ಅಡ್ಡಾಡತಿ? ಇಲ್ಲಿ ಓಡಾಡತೀನಿ?
ಕುಡಿಲಾರಕ್ಕೆ ಟೆನ್ಷನ್ ಆಗ್ಯದ. ಜರ ಕುಡ್ದಿದ್ದೆ ಅಂದ್ರೆ ಒಂದ್ರ ಕೈಕಾಲ್ ನಡ್ಗದ್ ಬಂದಾತಿದ್ದು.
ಹಾ.
ಜರ.
ಈಗ ಕರೆಕ್ಟ್ ಆಗಿ ನಿಂದ್ರಪ್ಪ. ಎಷ್ಟೊತ್ತಿ ಬರ್ತಾರಂತವ್ರು?
ಆ ಹೊಂಟಿನಂತ ಹೇಳ್ಯಾರ.
ಹಾ.
ತಾಸ ಅರ್ಧ ತಾಸ್ನ್ಯಾಗ ಬರ್ತಿರ್ಬೇಕು.
ಹ್ಮ್.
ನೀ ತಯಾರಾಗ್ಯವ?
ಹೆಂಗ್ ಕಾಣತೀನಪ್ಪ?
ಏ ಬಾ ಚಂದವ.
ಅವಾನ್ ಸೀರಿಪ ಇದು.
ರೇಣುಕಾ ದೇವಿ ಯವ್ವ ತಾಯಿ ರೇಣುಕಾ ದೇವಿ ಕಣ್ಣು ಕಾಣಕತ್ತೇವ.
ಅಪ್ಪ, ಅವಾನ್ ಸೀರಿದು.
ಹೌದಾ?
ಹಾ.
ಅಂದಲೇ ಚಂದ ಕಾಣಕತ್ತೇವಾ ಬಂಗಾರಿ.
ಹಾ, ಒಳಗ ಹೋಗ್.
ಏನ್ ಮಾಡ್ಲಿ?
ಅವ್ರು ಬಂದ್ಮೇಲೆ ಕರಿಯಪ್ಪ.
ನೀ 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 ತಯಾರಾಗೋ.
ಹಾಪ.
ನೀ ಜಲ್ದಿ ಅವು ಏನೇನೋ ಎಲ್ಲ ಸಾಮಾನ್ ತಯಾರು ಮಾಡು.
ಹಾಪ.
ಹಾ ಯವ್ವ. ಯವ್ವ. ಏನ್ ಮಾಡ್ಲಿ? ಹಾ ತಡಪತ್ರಿ ಅಂತೂ ಹಸಿನಿ ಎಲ್ಲ ಬರೋಬ್ಬರಿ ಆಗ್ಯದ. ಈಗ ಬಂದ್ರಪ್ಪ ಅಂದ್ರೆ ಒಂದರ ಒಂದ್ ಕೂಡ ನೀರ್ ತುಂಬಿಡ್ಬೇಕು. ಈಗ ಅದೊಂದ್ ನೆನಪೇ ಇಲ್ಲ ನೀರ. ಏ ಯವ್ವ ಮಗಳೇ, ಇಲ್ಲ.
ಯಪ್ಪ, ಕಾರ್ ಹೇಳ್ಬೇಕಿಲ್ಲ?
ಹ್ಮ್. ಕಾರ್ ಗಾಡಿ ಹೇಳ್ಬೇಕಂದೆ.
ಹ್ಞೂ ಮತ್ತ. ಹ್ಮ್.
ಎಲ್ಲು ಅಂತಿ ಇಂತಿ ಮಾಡ್ಯಾನ ಅಂತ ಬಿಟ್ಟೆ.
ಯಾರ್ ನೀ ಮಾಡ್ತಿ ಅಂತಿ?
ನೀನ್ ಒಲೆ ಕುಡಿತಿಲ್ಲ ನೋನ.
ಯಾರ್ ನಾ ಎಲ್ಲಿ ಮಾಡ್ತೀನಿ ಮರ ಅಂತಿ ಅವನ.
ಹಿಂಗ ಅಲ್ಲಿ ಮಂದ್ಯಾಗ ಹೋದಲ್ಲಿ ಏನು ಹೇಳಕ್ ಹೋಗ್ಬೇಡ, ಸುಮ್ ಇರ್ಬೇಕೇನು.
ಅಯ್ಯೋ ಇಲ್ಪ, ನಾ ಏನು ಹೇಳಲ್ಲ.
ಆ ಹುಡುಗಿ ಮುಂದ್ ಏನ್ರ ಮಾಡಿದಿ ಬಡಿತೀನಿ ನಾ.
ಏ ನಾ ಏನು ಮಾಡಲ್ಲ, ಎಲ್ಲ ನೀನೇ ಮಾಡು.
ನಾನ್ ಮಾಡೋಲೆ ಮಾತಂದ್ಯಾ?
ಮಾತ. ಹ್ಮ್.
ಹ್ಮ್, ಆಯ್ತು ತಗೊಂಬಾ ಜಲ್ದಿ. ಆ ಹುಡುಗಿ ಮುಂದ್ ಏನ್ರ ಹೇಳಿ.
ಹ್ಮ್, ನಡಿ. ಇಲ್ಪ, ನಾ ಕೇಳಕ್ ಹೋಲೆವಲ್ಲ, ನೀನೇ ಮಾತಾಡಲ್ಲ ಆಯ್ತು.
ಹಂಗ ನಮ್ ದೋಸ್ತನ್ ಮುಂದ್ ಏನ್ ಹೇಳಿ?
ಏನ್ ಹೇಳಿ?
ಸಾಲಿ ಎಟ್ ಕಲ್ತಾನಂತ ಕೇಳ್ಯಾನ.
ಹ್ಮ್.
ಡಿಗ್ರಿ ಡಿಗ್ರಿ ಹೇಳಿನ.
ಹೌದಾ? ನಂದು PUC ಅದ ಮತ್ತ.
ಸುಮ್ ಬಾರು ಒಲೆ ಅವನು, ನಾ ಏನ್ರ ನೆಪ ಮಾಡಾಕತ್ತೀನಿ, ನೀ ಒಬ್ಬ ಅಡ್ಡ ಆಗ್ತಿಲ್ಲ.
ಹಾ ಹಾ, ಆಯ್ತು.
ಏನ್ ಹೇಳ್ತೀನಿ?
ನೀ ಹೆಂಗಂತ ಹೆಂಗ ಯಪ್ಪ, ನಡಿ.
ಹ್ಮ್, ನಾ ಇಟ್ಟೋತರ ಹೇಳಿದಾರ ಕೇಳಿಸ್ತಿಲ್ಲ.
ಏ ಕೇಳ್ಸೋದು ಕೇಳ್ಸೋದ.
ಹ್ಮ್, ಆಯ್ತು.
ಮತ್ತಲ್ಲಿ ಏನೋ ಮಾತಾಡ್ಕೋಬೇಡ ಸುಮ್ಮ. ಈ ಮನೆ ನಮ್ಗೆ ಸಣ್ಣ ಮನೆ.
ಎಕಡೆ ಎಕಡೆ ಹೋಗ್ತಾ ಇದು ಅಡಪತ್ರಿ ಏನ ಸುಮ್ಮ ನೈಟಿ ಕುಳ್ದ್ ಮಾಡಿದ್ದೆ ಅಂದ್ರೆ ಭಾರಿ ಅದು. ನಾವು ನಮ್ಮ ದೋಸ್ತ ಅಂತೂ ಭಾರಿ ಮನುಷ್ಯ. ತಂದೆ ಹೆಂಗಾನು, ಮಗ ಹೆಂಗಾನು, ಎಲ್ಲ ಶುದ್ಧ ಮಾಡಿ ನನ್ನ ಮಗಳಿಗೆ ಕೊಟ್ಟು
ಬಾ ಏರ್ಯಾರು
ಅವನೇ ನಮ್ ದೋಸ್ತ.
ಎಲ್ಲ ಪದ್ಧತಿ ಪ್ರಕಾರ. ಯಪ್ಪ.
ಏನ್ ನಡ್ಸಪ್ಪ ಕರಪ್ಪ?
ಏ ಬರ್ರಿ ಸೌಕರ, ಬರ್ರಿ ಬರ್ರಿ ಬರ್ರಿ, ಕುಂದ್ರಿ ಸೌಕರ, ಕುಂದ್ರಿ.
ಇದ್ರ ಮ್ಯಾಗ ಕುಂದ್ರಮ್ಮ.
ಕುರ್ಚಿ ಏನಿಲ್ಲ,
ಕುರ್ಚಿ ತಂದಿಲ್ರಿ ಸೌಕರ, ಇದೇ ಏನದ ಮನ್ಯಾಗ ಇದ್ದಿದ್ದಿಲ್ಲ, ಮಗ್ಗಲಕ ಬಸವಣ್ಣನ ಬಳಿ ಹೋಗಿ ತಗೊಂಬಂದಿನ್ರಿ.
ಗಂಡನ ಕಡೆ ಅವ್ರದು.
ಏಪ್ಪ ಹೌದ್ರಿ, ಬರ್ರಿ ಬರ್ರಿ ಕುಂದ್ರಿ. ನೀವು ಗಂಡನ ಕಡೆಯವ್ರ ನಮಗ್ ಗೊತ್ತದ್ರಿ, ಬರ್ರಿ ಕುಂದ್ರಿ.
ಇಲ್ಲಿ ಕುಂದ್ರಮ್ಮ.
ಆಯ್ತು ಬಾ, ಇವತ್ತೊಂದ್ ದಿವ್ಸ ಹೆಂಗ ನೋಡಿ ಹಿಂಗ್ಯಾಕ್ ಒಲೆ.
ಎಲ್ಲ ಎಂತೆಂತ ಕುರ್ಚಿ ಅವಲ್ಲ ಮನ್ಯಾಗ.
ಕುಂದ್ರಿಯಪ್ಪ ಕುಂದ್ರಿ. ಆ ಛತ್ರಿ ತೆಗೀರಿ, ಮಳಿ ಏನ್ ಬರಲ್ಲ.
ಏನ್ ನಡ್ಸಪ್ಪ ಮತ್ತ?
ಎಲ್ಲ ಆರಾಮ್ ನೋಡ್ರಿ ಸೌಕರ.
ಮತ್ತೆ ನಡ್ಸಿ.
ನಿಮ್ ಕಡೆ ಮಳಿ ಬೆಳಿ ಎಲ್ಲಾ ಚಲೋ ಅದಾವ್ರಿ?
ಯಾಕಪ್ಪ ಕರಪ್ಪ ಆರಾಮದ ಇಲ್ಲ? ಏನ್ ನಡ್ಸಿ?
ಏ ಎಲ್ಲ ಆರಾಮದೀರಿ, ಮ್ಯಾಗ ದೇವ್ರ ಇಟ್ಟಂಗ ಅದೀವಿ, ಚಂದ ಅದ್ರಿ. ನಿಮ್ಮ ದಾರಿನೇ ಕೈಕೋತ ಕೂತೀವಿ ನೋಡ್ರಿ.
ಕರಪ್ಪ ಬಾಳ್ ಕುಡಿದ ನಂಗೈತಿ ಹೊಟ್ಟಿ, ನೋಡ್ ಮೋತಿ ಉಬ್ಬೈತಿ, ಮತ್ ಕಿಡ್ನಿ ಟಬ್ ಬಂದಾವ ಅಂತೀನಿ. ಸಾವ್ಕಾಸ್ ಕುಡಿ ಸ್ವಲ್ಪ.
ಯಪ್ಪ ಸೌಕರ, ನಿನ್ನೇನೆ ಬಿಟ್ಟಿನ ಹೋಯಪ್ಪ, ನೀ ಬರೋದು ಎಲ್ಲ ಗೊತ್ತಾಗಿ 2 ದಿನ ಆಯ್ತು, ಕುಡಿಯೋದು ಬಿಟ್ಟು ಬಿಟ್ಟಿನಿ.
ವರ್ಷಗಟ್ಲೆ ಬಿಟ್ಟು ಮಾಡಕತ್ತಿಲ್ಲ, 2 ದಿವ್ಸ ಬಿಟ್ಟಿ ಯಾಕೆ ಹೇಳ್ತಿ? ಮತ್ ಹಾರುಪಕ್ಕಿನಪ್ಪ ನೀ ದಾರುಕ. ನೋನ.
ಮಾವ್ರ ಯಾವಾಗ ಕುಡ್ದಿರಿ ಬ್ರ್ಯಾಂಡ್?
ಬ್ರ್ಯಾಂಡ
ನಾವ್ ಏನ್ ಕೇಳಾಕತ್ತಿ ಏನು?
ಇಲ್ಲ ಕೇಳಕ್, ನೀವು ಯಾವಾಗ ಕುಡ್ದಾರ ಕುಡಿತಾರ ಅಂದಲ್ಲ.
ಸುಮ್ರ ನೋನ ಬಿಡ್ತಾರ ನೋಡೋರು. ಬರೇ ಕುಡಿದು ತಿನ್ನೋದು ಹೇಳ್ತಿಯಲ್ಲ ಅಲ್ಲೇ, ಹೆಣ್ಣೆಲ್ಲ ಐತಿ ನೋನ. ಏನ್ ಕೇಳ್ತೀನಿ ಏನ್ ಹೇಳ್ತಿ? ಮನಿ ಬಂದಿ ಹೆಂಗ್ ಗೊತ್ತಾಗಲ್ಲ ನಿನಗ? ನೋನ ಏನ್ ನೋಡಾಕತ್ತಿ ಒಲೆ?
ಇಲ್ಲ ಸೌಕಾರ, ಗಂಡಿ ಯಾವದ ಅನ್ನೋದೇ ಗೊತ್ತಾಗಿಲ್ಲ. ಇದು ಇದು
ಏನ್ ಬಡ್ಸಿ ಮಗ ಅದು ಅಲೆ? ಇವ ನನ್ ಮಗ, ಇವ ಆಳ್ ಮಗ ನೋಡು.
ಓಹೋ ಹೌದ್ರ್ಯಾ?
ಬರೇ ಒಣ ಮಾತ ಆಯ್ತು. ಮಗ ಕರೆಸ್ತೇನ, ನಾ ಹೋಗಿ ಬಾಳ್ ಮಾತಾಡಕತ್ತನ್ ಬರೋಲೆ.
ಏ ಕುಂದ್ರ ಮಾರಾಯ, ನೀ ಎಲ್ಲಿ ಹೋತಿ? ಕುಂದ್ರು, ಕರ್ಸ್ತಾನ.
ಅಯ್ಯಪ್ಪ, ಸೌಕಾರ ಹಿಡಿತ್ ನೋಡ್ರಿ.
ಏ ಯಾಕೆ ಮಾಡ್ತಾನ ಮಾರಾಯ ಅವ?
ಮಗಳಿಗೆ ಕರ್ಕೊಂಡ್ ಬರ್ತೀನಿ, ಮಗಳಿಗೆ ಕರ್ಕೊಂಡ್ ಬರ್ತೀನಿ ರೀ.
ಕರ್ಕೊಂಬೋಗು.
ಯಪ್ಪ ಯಾವಾಗ ಬ್ರ್ಯಾಂಡ್ ಹೊಡೆದಿರ್ಬೇಕಿವ?
ಸುಮ್ಮನೆ ಯಾಕ್ ಬೇಕು?
ಹೇಳ್ದೆ ಮಾರಾಯ.
ಬಡ್ಸಿ.
ಯವ್ವ, ಏನ್ ಮಾಡ್ಬೇಕು? ಮಗಳಿಗೆ ತೋರಿಸ್ಬೇಕು. ಯವ್ವ ಮಗಳೇ, ಏನ್ ಮಾಡ್ಬೇಕು, ಹ್ಯಾಂಗ್ ತೋರಿಸ್ಬೇಕು ಎಲ್ಲ. ಯವ್ವ ಬಾರವ್ವ ರೇಣುಕಂಬೆ ಬಾರವ್ವ.
ಓಪಾ ಆತ್ಪ ಬಂದೆ. ಹಾ ಬಂದೆ.
ಏನ್ ಮಾಡ್ಬೇಕು ಎಲ್ಲ ಎಲ್ಲ ಮಗಳಿಗೆ ತೋರಿಸ್ಬೇಕು, ಹ್ಯಾಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದೇ ತಿಳಿದ.
ಅಪ್ಪ
ಯವ್ವ ಬಂದೆ ಯವ್ವ.
ನೀನ್ ಹಿಂಗ್ಯಾಕ್ ಮಾಡಕತ್ತಿ? ಅವ್ರ ನನ್ ನೋಡಕ್ ಬಂದಾರ, ನಿನ್ನಲ್ಲ.
ಅದೇ ಯವ್ವ ಏನ್ ಮಾಡ್ಬೇಕು ತಿಳಿಲಾರ್ದಂಗೈತಿ.
ನೀನ್ ನಿಂಗ ಮದ್ವಿ ಫಿಕ್ಸ್ ಮಾಡೋ ತರ ಮಾಡತ್ತಿಲ್ಲ ಬಾ.
ಬಾರವ್ವ, ಹೋಗ್ ಬಾರವ್ವ.
ಅಪ್ಪ ನಂಗೆ ಹೆದರಿಕೆ
ನಿನಕಿಂತ ಮೊದಲು ನನಗೆ ಹೆದರಿಕೆ ಬರ್ಲಾಗತ್ತ. ಮಾರಿಯದ ಮುಖ ಚಂದ ಚೊಕ್ಕೊಂಡು ಪೌಡರ್ ಹಚ್ಕೊಂಡಿಲ್ಲವ?
ಏ ಚಂದ್ರ.
ಫಸ್ಟ್ ಹಂಗೆ ಪಸಂದ್ ಆಗ್ಬೇಕು ಅವ್ರಿಗೆ.
ಹುಡುಗ.
ಬಾಳ ಚಂದ ಕಾಣ್ಬೇಕು.
ಅದ್ರೊಳಗ ಯಾರಪ್ಪ ಹುಡುಗ?
ಹುಡುಗ ಚಿಕ್ಕಡಿ ಅನ್ಲ, ಎತ್ತರ ಕೈ ಅನ್ಲ ಚಿಕ್ಕಡಿ. ಅವನೇ ಹುಡುಗ. ಚಂದನಿಲ್ಲ?
ಚಂದ.
ನಡ್ಬರ್ಕನ್ಲ ನಮ್ಮ ದೋಸ್ತ ಸೌಕಾರ. ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರು.
ಜಲ ಹೆಂಗ್ ಸುರ್ಸ್ತ ಅಲ್ಲೇ ನೆದ್ರ ನೆದ್ರ ಬಿಡಂಗದಿ.
ನೋಡಕ್ ನೋಡ್ಲಕ್ಕ ನಿಲ್ ಮತ್ತ.
ಜಲ ಸುರ್ಸ ಸುಮ್ಮನೆ ಅಂದ್ರು ಒಂದ್ ತಡಿ.
ನೀನು ಕುಂದ್ರ.
ಕುಂದ್ರಲ್ಲವ.
ಮುಂದೆ ಕುಂದ್ರಪ್ಪ.
2 ದಿನ ಆಯ್ತು ದಾರು ಬಿಟ್ಟಿನಿ.
ಮುಂದೆ ಕುಂದ್ರಿ ಈಗ, ಅವ್ರ ಮುಂದೆ ಮರ್ಯಾದೆ ತೆಗಿಬೇಡ.
ಹ್ಞೂ, ನಾ ಎಲ್ರು ಚಾ ತರದ್ ನೋಡೀನಿ, ಬಾಳೆಕಾಯಿ ತಂದಾರ, ಅದನ್ನು ತಿಂದು ಬಿಟ್ಟಿದ್ದು.
ತರ್ಲಾ ಬಿಡು, ಎಡೆ ತಂದಾರ ಅವ್ರು ನೋಡ್ಗ.
ಅದೇ ಹೇಳ್ತೀನಿ.
ಯಾಕ್ರಿ ಸೌಕಾರ, ಏನಾಯ್ತು? ಬಾಳಿಕ ಬಾಳ ಅದು ಏನ್ರಿ?
ನಾವ್ ಇರೋದ್ ಮೂರ್ ಮಂದಿ, ಎರಡೇ ಬಾಳೆಕಾಯಿ ತಂದಿ, ಅದೇ ಯಾಕರ್ ತಿರಾಕ್ ಒಯ್ದಿ? ಸುಮ್ಮ ಅದೇ ಬಿಟ್ಟು ಬರ್ಬೇಕಿಲ್ಲ ಬಾಳೆ ಯಾವತ್. ಅದು ಬಿಡು, ನಿನ್ ಮಗಳ ಹೆಸರೇನು?
ಸೌಕಾರ, ನೀವೇ ಕೇಳ್ರಪ್ಪ.
ಹ್ಞೂ, ನೇಟ್ ನಾಚಕತ್ತಿ, ಹುಡುಗಿನೇ ನಾಚಲಿಯ, ಹುಡುಗಿ ನೀನೇ ಬಾಳ ನಾಚಕತ್ತಿ ಅವನು. ಅದು ಬಿಡು, ಏನ್ ನಿನ್ ಹೆಸರೇನವ?
ರೇಣು ರೀ ನನ್ನ ಹೆಸರು.
ದಾರುನ?
ಅವನ ಏನ್ ಹಂಗೆ ಕೇಳ್ತೇವೆ ಅಲ್ಲೇ, ರೇಣುಕಾ ರೇಣುಕಾ.
ರೇಣುಕಾ ಅಂತ ನನಗ್ ಬ್ಯಾರೆ ಕೇಳ್ತೇಳ.
ಸುಮ್ಮನೆ ಅವನು ಅದಕ್ಕೆ ಕೈ ಹಾಕಿನಿ ಸುಮ್ಮನೆ. ಸಾಲಿ ಎಟ್ ಕಲ್ತೇವ, ಎಟ್ ಕಲ್ಸ್ಯಾನ ನಿಮ್ಮ ಅಪ್ಪ ಆರೇನು?
ಆಕ್ಸ್ಫರ್ಡ್ ಯೂನಿವರ್ಸಿಟಿ ಒಳಗ MBA ಮಾಡೇನ್ರಿ.
10th pass ಇಲ್ರಿ.
ಅದೇ ಕೇಳಾಕತ್ತೀನಿ ಒಲೆ, ಏನೇನ್ ಹೇಳಾಕತ್ತ ಆಕಿ. ಟೆಂತರ ಪಾಸ್ ಆಗಿಲ್ವಾ ಆರೇನು?
ಈ ಅಪ್ಪ ಎಂತ ಮಬ್ಬದಾರಪ್ಪ ಇವ್ರ, ಡಬಲ್ ಡಿಗ್ರಿ ಮಾಡಿ ನಾನು ಇನ್ನು 10th ಕುಂತಾನಲ್ಲ ಇವ.
ನಿಮಕಿತ 10 ಪಟ್ಟು ಹಿಂಗ ಹೆಚ್ಚ ಕಲ್ತಾಳ್ರಿ ಸೌಕಾರೇ.
ಅಪ್ಪ ಸರಿ ಸರಿ, 12, 13, 14, 15, 16, 17, 18 ಕಲ್ತೇನ್ರಿ ನಾ, 18.
18, ಹತ್ತಲ್ಲ, 18.
ಹ್ಞೂ, 18 ಕಲ್ತ್ಯಾ? ನೀನ್ ನೋಡು ಅಲ್ಲೇ, ಅಕ್ಕಿ ನೋಡ್ ಕಲಿ ಸ್ವಲ್ಪ. ಅವನು ಏಟ್ ಕಲ್ತೀನಿ?
13.
ಮತ್ತೆ ಅಕ್ಕಿ 18 ಕೊಯ್ಯ. ಅವನು ಅಂಕಿತ ಅವನು ಏನು ಅಲ್ಲೇ, ನೀ ದೊಡ್ಡ ಕತ್ತಾಗಿ ಅವನು ಏನು ಬುದ್ಧಿಲ್ಲ ತಿಳುವಳಿಕಿಲ್ಲ.
ಮುಂದ್ ಕಲ್ಯಾಣ ತಗೋ, ನಾವು ಈ ಮೊದಲು ಮುಗಿಸು.
ಗೌಡ್ರ, ನನ್ನ ಮಗಳು ಪಸಂದ್ ಆಗ್ಯಾಳಿಲ್ಲ?
ಕೇಳ್ರಿ ನಿಮ್ ಮಗನಿಗೆ. ಇಲ್ಲ ಅಂದ್ರ ಒಂದ್ ಕೆಲ್ಸ ಮಾಡ್ರಿ, ಇಬ್ರು ಮಾತಾಡ್ಕೊಳಲಕ್ಕ ನೀವು ನಾವು ಕೂಡಿ ಜರ ಹೊಲ ನೋಡ್ ಬರಂ ಬರ್ರಿ.
ಅಪ್ಪ, ಒಂದ್ ಕೆಲಸ ಮಾಡ್ರಿ.
ಹ್ಮ್. ಹ್ಮ್.
ನೀವು ಹೊಲ ನೋಡಕ್ ಹೋರಿ.
ಹ್ಮ್.
ನಾವು ಇಬ್ರು ಮಾತಾಡ್ತೀವಿ.
ಹಂಗಂದೆ?
ಹ್ಮ್.
ಇದೇ ಲಾಸ್ಟ್ ಏನೈತಿ ಒಲೆ ನೋಡ್ರಿ, ಕೊಡ್ತಾನಂತ ಹೇಳ್ಯಾನ.
ಹೌದಾ?
ಏನ್ ಹೇಳ್ತೀನಿ?
ಹ್ಮ್.
ಆಕಿನ ಮುಂದ್ ಕುಡಿದಂತ ಹೇಳಿ.
ಏ ಇಲ್ಪ, ಹೇಳಲ್ಲ.
ಅದು ಹೇಳ್ರಿ, ನೀನ್ ಹ್ಯಾ ಫ್ರೀ ಬಿಡ್ತೀನಿ ನನ್ ಮನ್ಯಾಗ.
ಇಲ್ಪ.
ಬರ್ರಿ ಹೋಗಮ್ಮ ಹೊಲ ನೋಡ್ಲಕ್ಕ.
ನಾ.
ಆಯ್ತು ಬರಮ್ಮ ಹಿಂಗ ಅಂದ್ರ ಬರ್ರಿ ಗೌಡ್ರ.
ಒಳಗಿಟ್ಟು ಒಳಗಿಟ್ಟು ಬರ್ರಿ ಅದಕ್ಕೆ.
ಆಚೆ ಕಡೆ ತೆಳಗಿನ ಹೊಲ ತೋರಿಸ್ತೀನಿ ನಿಮಗ.
ನೀವ್ ಇಲ್ಲೇ ಮ್ಯಾಲ್ ಟೆರೆಸ್ ಮ್ಯಾಗ ಹೋಗಿರಿ, ಇಲ್ಲಿ ನಮ್ಮ ಓನ್ಯಾಗೆಲ್ಲ ನೋಡ್ತಿರ್ತಾರ. ನಾ ಇನ್ ತಾಟ್ ಇಟ್ಟಕ್ಕೆ ಬಂದ್ಬಿಡ್ತೇನಂತ.
ಹಂಗ್ರ?
ಹಾ ರೀ.
ಹಾ, ಬರ್ರಿ, ಮ್ಯಾಗ ಇರ್ತೀನಿ ಬರ್ರಿ ಮತ್ತೆ.
ಹಾ ರೀ.
ಎಲ್ಲೈತ್ರಿ ಮ್ಯಾಗ ಹಬ್ಬದು?
ಹಿಂಗ ರೀ, ಇಲ್ಲೇ ಬಾಜು ಐತ್ ನೋಡ್ರಿ.
ಹಾ, ಸರಿ ತಗೋರಿ, ಜಲ್ದಿ ಬರ್ರಿ ಮತ್ತೆ.
ಹಾ. ಈಗಿನ ಕಾಲದಾಗ ಯಾರು ನಂಬಕ್ ಆಗಂಗಿಲ್ಲ. ಹೆಣ್ಮಕ್ಳು ಕುಡಿತಾರಂತ ಇನ್ ಗಂಡ್ಮಕ್ಳು ಕುಡಿಯಂಗಿಲ್ಲ. ಇವ ಕುಡಿತಾನಿಲ್ಲ ಅನ್ನೋದು ಚೆಕ್ ಮಾಡ್ಬೇಕು ಇವತ್ತು.
ಮುಂಜಾನೆ ಹಿಡ್ದು ಕುಡ್ದಿಲ್ಲ, ಕೈ ಕಾಲೆಲ್ಲ ನಡಗ್ಲಾಕತ್ತಾವ. ಅವನವನ ಕುಡ್ಲಿಕ್ಕಂದ್ರ ಕೈ ನಡಗ್ತಾವ. ಹೆಂಗ್ ಮಾಡ್ಬೇಕು ಅವನವನ? ನಮ್ಮ ಅಪ್ಪ ಬೇರೆ ಹುಡುಗಿನ ಒಳಗೆ ಕರ್ಕೊಂಬಂದನ, ನಮಗ ಮಾತೇ ಬರ್ಲಾಗ್ಯಾವ.
ಕುಡಿದ್ರಂತ ಸುದ್ದಿಪ್ಪ, ಕುಡಿದ್ರ ಒಂದ್ ಸ್ವಲ್ಪ ಹೆಚ್ಚಿಗೆ ಮಾತಾಡೋಲ್ಲ ಹಂಗ್ ಮಾಡ್ಲಿ.
ನೋಡಾಕರ ಎಷ್ಟು ಸುದ್ದಳೋರಂಗ್ ಕಾಣ್ತಾನ, ಗೊತ್ತಾಕೈತಿ ನಿಜವಾದ ಬಣ್ಣ.
ಏ, ಇದ್ಯಾಕೆ ತೊಗೊಂಬಂದ್ರಿ ನೀವು?
ಅದ ಸುಮ್ನೆ ಏನ್ ಮಾತಾಡ್ಕೊಂತ ನಿಂದ್ರೋದಂತಂದ್ ಅಷ್ಟೇ, ಜಸ್ಟ್ ಒಂದ್ ಕೂಲ್ ಡ್ರಿಂಕ್ಸ್. ಆಮೇಲೆ ಇದು ಕಾಮನ್ ಅಲ್ರಿ ಈಗಿನ ಜನ್ರೇಷನ್ ಒಳಗ, ಅದಕ್ಕ ತಗೊಂಬಂದೆ.
ಏ, ಇದನ್ನ ತಗೊಲ್ರಿ.
ಏ ಇಲ್ಲ ತಗೋರಿ, ನಡಿತೈತಿ. ನಮ್ಮ ಅಪ್ಪ ಡೈಲಿ ನಾನ ಕೊಡ್ತೇನಿ. ಇದೇನ್ ಕಾಮನ್ ಅಲ್ರಿ, ಎಲ್ಲಾರು ತಗೋತಾರ, ಹುಡುಗ್ಯಾರ್ ಸಹಿತ ತಗೋತಾರ, ಇನ್ ನೀವ್ ತಗೊಂಗಿಲ್ಲ? ಇದೇನ್ ಕಾಮನ್ ಅಲ್ರಿ, ತಗೋರಿ, ಒಂದ್ ಸ್ವಲ್ಪ ತಗೋರಿ.
ಈಕೇನೋ ಮರ ಅವನವನು ಕುಡ್ಲಿಕ್ಕೆ ತಂದಳಲ್ಲ ಅವನವನು.
ಯಾಕ್ರಿ, ನಮ್ಮಪ್ಪ ನಾನು ಡೈಲಿ ಕುಡಿತೇವ್, ನೀವೇನ್ ಕುಡಿಯಂಗಿಲ್ರಿ?
ಹೌದ್ರಾ?
ಹ್ಮ್.
ನೀವು ಕುಡಿತೀರಾ?
ಹಾ.
ಚಲೋ ಆತ್ ಬಿಡ್ರಿ ಅವನವನು.
ಏನ?
ಏನಿಲ್ರಿ, ನೀವು ಕುಡ್ಕಿ ನಾ ಕುಡ್ಕ ಸುದ್ದಾತ್ ಬಿಡು ಅವನವನ.
ಏನು ಮಾತಾಡಿದ್ರಲ್ಲ?
ಏನಿಲ್ರಿ.
ಹಾ, ತಗೋರಿ, ಒಂದ್ ಸ್ವಲ್ಪ ತಗೋರಿ.
ಏನ ಕುಡಿಯಲ್ರಿ.
ಸ್ವಲ್ಪ ತಗೋರಿ. ಏ ಅದ್ರಾಗ ಏನೈತ್ರಿ, ಎಲ್ಲಾ ಕಾಮನ್ ಇದೆ, ನಾನ ಕುಡಿತೀನಿ ಅನ್ನತೇನಿಲ್ರಿ.
ಏ, ನಾ ಒಟ್ಟ ಕುಡಿಯಂಗಿಲ್ರಿ, ಅದಕ್ಕೆ ಹಿಂಗೆ ಟಚ್ ಮಾಡಲ್ರಿ ಹಿಂಗ.
ಮತ್ ಮಾಡಿದ್ರಲ್ಲ ಈಗ.
ಇಲ್ಲ, ನಿಮ್ ತಂದೆ ಮಾಡೀನ್ರಿ ಅದಕ್ಕೆ ನಾ.
ಅವ್ ಹಂಗ?
ಹಾ ರೀ.
ನಾನ ಹಾಕೊಡ್ತೇನೆ ತಗೋರಿ.
ಏ ಬ್ಯಾಡ್ರಿ.
ಸ್ವಲ್ಪ. ಓ ಹೌದಾ, ಹೋಗ್ಲಿ ಬಿಡ್ರಿ, ಸುಮ್ನೆ ಫೋರ್ಸ್ ಯಾಕೆ, ನೀವು ಕುಡಿಯಂಗಿಲ್ಲ ಅಂದ್ರ. ಹಂಗಿದ್ರೆ ಥಮ್ಸಪ್ ಕುಡ್ರಿ, ನಾ ಅದನ್ನ ಕುಡಿತೀನಂತ.
ಏ ಥಮ್ಸಪ್ಪ ಬ್ಯಾಡ ಬಿಡ್ರಿ, ಬ್ಯಾಡ್ರಿ. ಅದೇ ಹಾಕ್ರಿ ಒಂದು, ನನಗೂ ನಾವು ಕುಡಿಯಂಗಾಗಿತ್ರಿ.
ಹಾ, ಕುಡಿತೀರಿ?
ಹಾ, ಅದೇ ಹಾಕ್ಬಿಡ್ರಿ.
ಡೈಲಿ ಕುಡಿತೀರ ನೀವ?
ಹ್ಞೂ, ಡೈಲಿ.
ಹ್ಮ್.
ಇಲ್ರಿ, ಇವತ್ತು ನೀವು ಕುಡ್ಸಾತೆ ಕುಡ್ಲತ್ತೀನ್ರಿ ನಾ.
ಓ.
ಸ್ನ್ಯಾಕ್ಸ್ ತಂದಿರಲ್ರಿ, ನನಗೆ ಸ್ನ್ಯಾಕ್ಸ್ ಲಿಕ್ಕ ನಡೆಯಂಗಿಲ್ರಿ ಒಟ್ಟ.
ಹ್ಮ್ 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 ಗೊತ್ತಾಯ್ತ್ರಿ, ಅದಕ್ಕ ತಗೊಂಬಂದೆ ನಾ.
ಹ್ಞೂ.
ತಗೋ.
ಹಾಂ, ಕುಂದಿರ್ತೀನಿ ರೀ, ಸಜ್ಜಾಗಲ್ಲ ಅಂದ್ರೆ.
ಹಾ ಹಾ, ನಿಮಗ್ ಆರಾಮ್ಸೆ ಕುಡೀರಿ, ನೀವು ಹೆಂಗ್ ಬೇಕ್ ಹಂಗ್ ಕುಡೀರಿ.
ಹಾಂ, ಕೂತಿ ಕುಡಿತೀನಿ. ಹಾಂ, ಅದು ಹರೀರಿ ಸ್ನ್ಯಾಕ್ಸ್.
ಮತ್ತೇನ್ರ ಬೇಕೇನ್ರಿ?
ಬ್ಯಾಡ್ರಿ, ಸಾಕಿಟ್ಟಿರಿ.
ತಗೋರಿ.
ಸ್ನ್ಯಾಕ್ಸ್ ಏನಾರು ತರ್ಬೇಕಿಲ್ರಿ?
ಹಾ, ಇಲ್ರಿ, ಮನ್ಯಾಗ ಖಾಲಿ ಆಗಿದ್ವ. ನಾನು ನಮ್ಮಪ್ಪ ಡೈಲಿ ಕುಡಿತೇವಲ್ರಿ, ಖಾಲಿ ಮಾಡಿ.
ಹೌದ್ರಾ? ಹ್ಞೂ.
ಹಾಕ್ರಿ ಹಾಕ್ರಿ, ಏನ ಹಾಕ್ರಿ ಹಾಕ್ರಿ ನಾ.
ತಂಬ. ಇಷ್ಟು ತನಕ ಕುಡಿಯಂಗಿಲ್ಲ ಅಂತ ಇಷ್ಟು ಸಾಚಾಗತ್ತೆ ನಾಟಕ ಮಾಡತ್ತಿದ್ದ, ಈಗ ನೋಡಿದ್ರೆ ಹೆಂಗೆ ಏರ್ಸತಾನ. ತಗೋರಿ, ಆರಾಮ್ಸೆ ಕುಡೀರಿ ನೀವು.
ಹ್ಞೂ.
ತಗೋರಿ.
ರೇಣುಕಾ,
ಹಾ.
ನೀನಂತ ಹುಡುಗಿ ಸಿಕ್ಕಿದಕ್ಕ ಏಳೋ ಪುಣ್ಯ ಮಾಡಿ ನೋಡ್ನ.
ಏಳೇಳು ಜನ್ಮ ಅದು.
ಹಾ, ಜನ್ಮನ್ಯ.
ಹಾ.
ಅದೇ.
ಹಾ, ಆರಾಮ್ಸೆ ಕುಡೀರಿ ನೀವು. ಮಾರ್ಯಾಗೇನ್ ಎಷ್ಟು ಎಷ್ಟು ನಾಟಕ ಮಾಡಿದ ನೋಡಿವ. ತಗೋರಿ, ಮುಕ್ರಿ. ಇನ್ನು ಎಷ್ಟ್ ಬೇಕು ನೋಡ್ರಿ.
ಸಾಕು ಸಾಕು ಇದು.
ಅಂದಂಗ ನೀವು ಒಟ್ಟ ಕುಡಂಗೇ ಇಲ್ಲ ಅಂತ ಹೇಳಿದ್ರಿ, ಈಗ ನೋಡಿದ್ರೆ ಸಲೀಸಾಗಿ ಏರ್ಸಾತಿರಲ್ಲ.
ಹಾ, ನಾ ಕುಡಿಯಂಗಿಲ್ಲ.
ಹ್ಮ್.
ನಮ್ಮ ಅಪ್ಪ ಹರಿಶಿ ಮಗ ಸುಳ್ಳು ಹೇಳ ನಿಮ್ಗ. ಯಾಕಂದ್ರ ನಾ ಕುಡಿತೀನಿ ಅಂತ ಹೇಳಿದ್ರ ನನಗ ಯಾರು ಹ್ಯಾನ್ ಕೊಡಲ್ಲ ಅಂತ ಹೇಳಿ ನಮ್ಮಪ್ಪ ಸುಳ್ಳು ಹೇಳ ನಿಮ್ಗ. ಗೊತ್ತದ?
ಇದಷ್ಟ ಐತೇನ್ ಮತ್ ಬೇರೆ ಏನ್ರ ಚಟ ಐತೆ? ಸಿಗರೇಟ್ ಹೊಡಿದು ಅದು ಇದು?
ಸಿಗರೇಟ್?
ಹಾ.
ಸಿಗರೇಟ್ ಆಮೇಲೆ ರೀ, ಎಲ್ಲ ಮ್ಯಾಗ.
ಓ, ಅಂದಂಗ ನೀವು ಶಾಲೆ ಎಷ್ಟು ಕಲ್ತೀರಿ?
ಸಾಲಿರ 10ನೇ ಫೇಲ್ ರೀ.
ಹಾ. 50 ಎಕರೆ ಹೊಲ ಐತೇನ್ರಿ ನಿಮ್ದು?
ಹ್ಮ್. ಏ, ಹೊಲ ಐತ್ರಿ, 60 ಎಕರೆ ಐತ್ರಿ ನಮ್ದು.
ಹ್ಮ್. ಓ,
ಅದ್ರ ಸಾಲಿ ಇಲ್ಲ ನೋಡ್ರಿ ನಮ್ದು.
ನಮ್ಮಪ್ಪ ಇದೊಂದ ಕರೆ ಹೇಳಾನ.
ಹಾ, ಅದ್ರಾಗ ಒಂದ್ 10 ಎಕರೆ ಮಟ್ಕ ಆಡಿ ಇಸ್ಪಟ್ ಆಡಿ ಮಾರ್ಯಾರ.
ಓ, ಅದು ಬೇರೆ ಚಟ ಐತೆ ನಿಮಗ?
ಏ ಹ್ಞೂ, ಅದ್ನೂ ಐತ್ರಿ.
ಓ, ಒಟ್ಟೆಲ್ಲಾ ಚಟ ಐತಿ ನಿಮಗ.
IPL ಆಡ್ತೀನ್ರಿ ನಾ, ಬೆಟ್ಟಿಂಗ್.
ಓ, ಮತ್ತೇನ್ ಮಾಡ್ತೀರಿ?
ಮತ್ತ ಅಷ್ಟೇ ಮುಗಿತ್ರಿ.
ಏ ಬಾಡಿಯ, ಎಲ್ಲಿಂದ ಬಂದಿಲ್ಲ ನೀನ? ನಿನಗೆ ನಾಚಿಕೆ ಐತೆ ಏನ್ಲ?
ಯಾಕ್ರಿ, ಏನಾಯ್ತು?
ತಗೊಂಡ್ ಹೇಳಿ ಸಾಯಿಸ್ಲೆ ನಾ ಮತ್ತೆ. ಏ, ಎಲ್ಲಿಂದ ಬಂದಿರಿ ನೀವ? ಕುಡಿ ಚಟ ಕುಡಿಂಗಿಲ್ಲ ಅಂದಿಲ್ಲ, ಮತ್ತೆ ಹೇರ್ಲಿಲ್ಲ ತಗೊಂಡೆ. ಕುಡಿಯಂಗಿಲ್ಲ ಅಂದಿಲ್ಲ ಅನೇಕ.
ಯಾಕ್ರಿ? ಮತ್ ನೀವೇ ಕುಡಿ ಕುಡಿ ಅಂದ್ರಲ್ಲ.
ಅಂದ್ರ ಕುಡಿಯಾಕ ಬಿಡೋದೇನ?
ಹ್ಞೂ, ಮತ್ತ.
ಹೊಟ್ಟಿಗೆ ಏನ್ ತಿಂತೀನಿ ನೀನ? ಥೂ ನಿಮ್ಮ.
ಓ, ಬರ್ರಿ, ಇಬ್ರು ಕುಡ್ಯಾಮು.
ಏ, ನೀನ್ ಹೊಟ್ಟಿಗೆ ಏನ್ ತಿಂತಿಲ್ಲ, ನಿನಗೆ ಎಲ್ಲಿಂದ ಬಂದಿದ್? ಹೋಗ ಕಡೆ ಸಾಯಿ ಬಿದ್ದ ಮತ್ತ. ನನ್ನ ಹಣೆ ಬರನ ಸರಿ ಇಲ್ಲ.
ಓ, ಏ ಹೋಗ್ ಹೋಗ್, ನಮ್ ಪೂರಾ ಕುಡಿರ್ದ ಬರ್ತೀನಿ ನಾ.
ಐತಿ ಬಾಯಂಗ್ ನಮ್ಮ ಅಪ್ಪಗ ಐತಿ ಇವತ್ತು. ಅಲ್ಲ, ನಾ ಏನ್ರಿ ಇವ್ನ್ ಟೆಸ್ಟ್ ಮಾಡಿದ್ರ ನನ್ನ ಲೈಫ್ ಬರ್ಬಾರ್ದು ಮಾಡಿರ್ತಿದ್ದ ನಮ್ಮಪ್ಪ. ಎಲ್ಲದ ನಮ್ಮಪ್ಪ ಇವ.
ಗೌಡ್ರ, ಹತ್ತಿ ಹೆಂಗದ್ರಿ?
ಬಾರಿ ಐತ್ ನೋಡಪ್ಪ.
ಚಲೋ ಅದಿಲ್ರಿ? ಬರ್ರಿ ಗೌಡ್ರ, ಜರ ಚಾ ಪಾಣಿ ಏನ್ರ ಮಾಡ್ಕೊಳಕತ್ತೀರಿ? ಬರ್ರಿ ಗೌಡ್ರ.
ಕರಿಯಪ್ಪ.
ಹಾನ್ರಿ.
ವರದಕ್ಷಿಣೆ ಅಂತ ಏಟ್ ಕೊಡ್ತಿ?
ವರದಕ್ಷಿಣೆ ಒಟ್ಟು ಹೊಲ ಎಲ್ಲ ನಿಮಗೆ ಆದ್ರಪ್ಪ.
ಒಂದ್ 10 ತೊಲಿ ಬಂಗಾರ ಬೇಕು ನೋಡ್ ನನಗ್, ಏನಿಲ್ದು.
9 ತುಲಿ ಆದ್ರಿ, ಒಟ್ಟು ನಿಮಗೆ ಕೊಟ್ಟು ಬಿಡ್ತೀನಿ.
ಏನ್ 9 ತೊಲಿ, 10 ತೊಲಿ ಬೇಕು.
ಈ ಅಪ್ಪ ಬುದ್ಧಿ ಎಲ್ಲಿಟ್ಟಿಪ್ಪ ನೀನ ಮತ್ತೆ?
ಯಾಕವ್ವ, ಏನಾಯ್ತು?
ಅಲ್ಲ, ಎಂತ ಹುಡುಗನ ಹುಡುಗಿಪ್ಪ, ಅವಂಗೆಲ್ಲಾ ಚಟ ಐತಿ, ಇದೊಂದ್ ಚಟ ಇಲ್ಲ ಅನ್ನಂಗಿಲ್ಲ ಅವಂಗ. ಶೇರಿ ಕುಡಿತಾನ, ಗುಟ್ಕ ಮತ್ತ ಆಮೇಲೆ ಏನಾರು ಸಿಗರೇಟ್ ಸೇತಾನ, ಎಲ್ಲಾ ಚಟ ಐತಿ ಅವಂಗ.
ಏ, ನಾ ಎಲ್ಲಿ ಸೇತೀನಿ ಅವ ಸಿಗರೇಟ್ ಸೇದಲ್ಲ.
ಏ, ಏನದಿಪ್ಪ, ಅವ್ ನಾ ಏನ್ರ ಅವ್ನ್ ಟೆಸ್ಟ್ ಮಾಡ್ಲಿ ಅಂದ್ರೆ ನನ್ ಲೈಫ್ ಬರ್ಬಾರ್ದ್ ಮಾಡಿರ್ತಿದ್ದೀನಿ ನೀನ.
ಎಂತ ದೊಡ್ಡ ಸೌಕಾರ ಮಗಾನು.
ಏನ್ ಸೌಕರ್ಯ ಸೌಕರ್ಯ ಇಷ್ಟು? ಮನಿ ಬಿಟ್ಟು ಹೊರಗ್ ಕಳ್ಸು ಅವ್ರ್ನ.
ಮನಿಗೆ ಬಂದವರು ಅತಿಥಿಗಳು ಅದಾರ ಅವ್ರು.
ಏನ್ ಆಕೈತಿ?
ಈ ಹಡಿಸಿ ಮಗ ಏನ ಗದ್ಲ ಮಾಡ್ಯಾನ ಅವ್ನ ಗೊತ್ತಾಯ್ತು. ಇದ್ರ ಮ್ಯಾಗೆ ಕಾಲ್ಮಲ್ಲಿ ಹೊಡಿಸಿಡ್ತಾನ ಇವತ್ತು.
ಏ ಗೌಡ, ಎಂತ ಮನುಷ್ಯ ಇದು? ದೋಸ್ತ್ ಅಂತೇಳಿ ಬಂದಾಗ ಚೂರಿ ಹಾಕಕತ್ಯಾನಿ. ನನ್ನ ಮಗ ಭಾರಿ ಸೂರ್ ಸಿಪಾಯಿ ಅಂತ ಹೇಳ್ತಿ, 60 ಎಕರೆ ಆಸ್ತಿ ಅಂತ ಹೇಳ್ತಿ, ಡಿಗ್ರಿ ಸಾರಿ ಕಲ್ತಾನ ಅಂತ ಹೇಳ್ತಿ. ಏ, ಕುಡ್ಕೋಗ ತಂದ ನನ್ನ ಮಗಳಿಗೆ ಕಟ್ಟಬೇಕಂತ ಮಾಡಿದ್ಯಾ?
ಏ, ನನ್ ಮಗ ಅಂದ್ರೆ ಏನ್ ತಿಳಿದಿ? ನಮ್ಮ ವಂಶನಾಗ ಯಾರು ಬೆಳೆಸಿಲ್ಲ, ಆ ಪರಿ ಬೆಳೆಸಿನ ಗೊತ್ತಲ್ಲ? ಏ, ನಿನ್ ಮಗಳ ಏನ್ ದೊಡ್ಡ ಇದು ಆದ್ಲೇನು?
ಏ, ಕುಡುಕ ಮಗ ಹಾನಂತ ನನ್ನ ಮಗಳು.
ನೀನ್ ಕುಡಿಯಂಗಿಲ್ಲೇನು? ನನ್ನ ಮಗ ಒಬ್ಬನೇ ಕುಡಿತೇನ?
ನಾ ಕುಡಿಯಲ್ರಿ ಗೌಡ್ರ, ಸ್ವಲ್ಪ ಇಟ್ಟೆ. ನಾವು ಮುದುಕುಗೀನಿ ನಂದೇನು ನನ್ನ ಬಂಗಾರದಂತ ಮಗಳಿಗೆ.
ಹಾ, ಒಂದ್ ಬೀರ್ ಹಿಡುದೇನು ಕುಡಿದೇನು ನನ್ನ ಮುಂದೆ ಆಯ್ತು, ಹೋಗು ನೀನು ಹೋಗು.
ಅಲ್ಪ ಇಷ್ಟು ಕುಲ್ಲ ಹೇಳತಾನ ನನ್ ಮಗ ಕುಡಿತಾನ ಅಂತಂದ, ಅಂತ ಮಗನ್ ನನ್ ಕೊಟ್ಟು ಮದ್ವಿ ಮಾಡ್ತೀನಿ ನಾ?
ಈ ಬೀಗಸ್ಥಾನ ಬ್ಯಾಡ್ಯವ್ವ, ಇಂತ ನನ್ನ ಮಕ್ಕಳಿಗೆ ನನ್ನ ಮಗಳಿಗೆ ಕೊಟ್ಟು ನಾ ಎಲ್ಲಿ ಹೋಗಿ ನೇಣ್ ಹಾಕೊಳ್ಳೆವ್ವ, ಬೇಡ.
ನಿನ್ ಬೀಗಸ್ತಾನ ಯಾರು ಬೇಕು? ಹೋಗೋ ನೀನ್ ಹೋಗು.
ಹೋಗ ಹೋಗು, ನಿನ್ನ ಬೀಗಸ್ಥಾನ ನನ್ನ ಮನಿತನ ಬಂದು ನಿನಗೆ ಇಟ್ಟ ಮರ್ಯಾದೆ ಕೊಟ್ಟನ ಎಲ್ಲ ನಿನ್ನ ಮಗ ಕರಿ ಕಡೆ.
ಬೀರ ಬಾಳ ಇಲ್ಲಿ.
ಯಪ್ಪೋ, ನಮ್ಮ ಅಪ್ಪ ಹೇಗೋತಾನಪ್ಪ. ಯಾರಿಗೆ ಬೇಕು ಈ ಹುಡುಗಿ? ನನಗ್ ಬ್ಯಾಡೋ ಈ ಹುಡುಗಿ.
ಆ ಏನ ಲಪಡೆ ಮಾಡ್ಯಾನ ಸುಳೆ ಮಗ ನೋಡ್ರಿ, ಬೀರ್ ಬಾರ್ಲಿ ಹಿಡ್ಕೊಂಡ್ ತಿರ್ಗಾಡಕತ್ತಾನ, ಅದಕ್ಕೆ ಅಂದಲ್ಲಿ ಭಯಕತ್ತಾರಪ್ಪ.
ನೋಡು ಗೌಡ ನೋಡು.
ಅಪ್ಪ ನೋಡಪ್ಪ ಅವನಲ್ಲಿ, ಅವನ ಆಕಾರ ನೋಡಲ್ಲೇ.
ಏ ಸುಮ್ಮನೆ ಮರ್ಯಾದೆ ತೀರಾಕತ್ತಿ.
ಯಪ್ಪ
ಬಿಡ್ರಿ ಮಾವ, ಹಿಡ್ಕೊರಿ, ಗ್ಲಾಸ್ ಹಿಡ್ಕೊರಿ.
ಹೊರಗ.
ನನಗ್ ತಂದರಿ ನನಗ್.
ಏನಂತ?
ಅಯ್ಯೋ,
ನಿನ್ನ ಅವನ ಏನೇನ್ ಹೇಳಿ ಅವ್ರ ಮುಂದ.
ಏ, ನಾ ಏನು ಹೇಳಿಲ್ಲಪ್ಪ.
ನಡಿ ಸೀದಾ ಮನೆ ನಡಿ ನಿನ್ನ ಅವನ್ ಇಲ್ಲಿ ನಡುವಲೆ.
ಏ ಗೌಡ, ಸೀದಾ ಹೋಗಿಲ್ಲ ಇದು.
ಹೊತ್ತು ನಳ್ಳಿ ಇದೆ ನಿನ್ ಜಾಗ.
ಏ ಮಗನೇ, ನನ್ನ ಮನೆ ಬಂದು ನನಗೆ.
ಮತ್ ನಂದೇನು ಜಾಗ ಮುಚ್ಕೊಂಡ್ ನಡ್ರಿ.
ಏ ನಿಂದ್ರು, ನಿನ್ನ ಮ್ಯಾಗ ಹಾಡ್ತಾನ. ಏ ಯಾಕ ನಮ್ಮ ಅಪ್ಪನ ಮ್ಯಾಗೆ
ಏ ಮೊದ್ಲು ನೆಟ್ಟ ನೆಟ್ಟಾಗ ನಿಂತು ಮಾತಾಡ್ ನೀನ್.
ಇಟ್ಟು ನೆಟ್ ನಿಂತಿನ ಮತ್ತೆ ನಿಂದಿರ್ಬೇಕು.
ಏ ಏ ಸೀದಾ ನಿಂದ್ರ ಗೌಡ ಗೌಡ.
ಏ ನಿನ್ನ ಅವನ
ಏನು ನಮ್ಮ ಅಪ್ಪಗೆ ಏನಂದ್ರ ಬ್ಯಾರೆ ಆತ ಬ್ಯಾರೆ.
ಏ ಹೋಗ ಹೋಗ, ನಡಿ, ಮುಚ್ಕೊಂಡ್ ನಡಿ.
ಹಾ
ಕರೆಯಪ್ಪ
ಹೇಳಪ್ಪ, ಹೇಳು ಅವ್ರ ಮಗಳಿಗೆ ಹೇಳು.
ಯಪ್ಪ ಇವ್ರು
ಏ ಅದೇನ್ ಹೇಳ್ತಿ, ಹೋಗ.
ಕಸಿ ಹಾಕೋದು.
ಏ ಜಗಳ ಬೇಡ.
ಹೋಗ್ತೀರಣ್ಣ, ತಳ್ತಾನ ಹೋಗಿಲ್ಲ, ಹೋಗ್ರಿ.
ಯವ್ವ, ಜಗಳ ಬೇಡ.
ಏಯ್ ಆಯ್ತು ಓಕೆ, ಯಾಕೆ ಇದು ಮಾಡಕತ್ತಿ?
ಏ, ಒಮ್ಮೆ.
ನೀನ್ ಅವ್ನ್ ನಡು ಅಲೆ. ಅವನು ಬ್ಯಾಡ ಬ್ಯಾಡ ಅಂದ್ರು ಕುಡ್ದಲ್ಲ. ಇನ್ನೊಂದ್ ಹುಡುಗಿ ಜೊತೆ ಮಾತಾಡ್ತೀನಿ ಅಂದ್ ಅವ್ನು ದಾರುನೇ ಕುಡಿದ್ ಬಿಟ್ಟಿಲ್ಲ.
ಅಪ್ಪ, ನಾ ಕುಡ್ದಿಲ್ಲ, ಆಕಿನ ತಂದಾಳ ಕುಡ್ಲ್ಯಾಕ.
ಆಯ್ತ್ ನಡಿ ಮಗನೇ ನಿನ್ ಮನಿಗೆ. ಅವ್ನು ಹ್ಯಾಂಗ್ ಬಡಿಬೇಕು ನಡಿ ನಡಿ ನೀನ್ ಅವ್ನ್ ನಡಿ ಮತ್ತೇನ್.
ಹಿಂದ ಮುಂದೆ ಯೋಚನೆ ಮಾಡ್ಲಾರ್ದ ಅಂತವಂಗ್ ಹೆಂಗ್ ಕೊಡಾತಿದೀನಿ ನಂಗ?
ಅವನವನು ಮೋಸ ಮಾಡ್ಯಾರ.
ಏನ್ ಮೋಸ ಮಾಡಾರ? ಅದು ತಿಳಿಯಂಗಿಲ್ಲ ನಿಂಗ.
ಆ ಆ ಸುಳ್ಯ ಮಕ್ಕಳಿಗೆ ಬಿಟ್ರೆ ಕೇಳಿವತ್ತ ಇಲ್ಲ.
ಏನ್ ಮಾಡತಿ?
ಲೇ ನಿಮ್ಮ ಅವ್ವ.
ಏ ಅಪ್ಪ.
ಏ, ಇಲ್ಲ ಬಿಡಲ್ಲ ಇವತ್ತ ನನ್ನ ಮಗಳಿಗೆ ಅವನವನು ಮೋಸ ಮಾಡಕ್ ಬಂದಾರ ಈ ಮಕ್ಕಳು. ಏ.